ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ನಮ್ಮ ಮನೆ ಕಾಂಪೌಂಡಲ್ಲಿ ಬಿಟ್ಟಿರೋ ನುಗ್ಗೆಕಾಯಿ. ನುಗ್ಗೆಕಾಯಿಂದ ಡ್ರೈ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿರುತ್ತೆ ನೋಡಿ. ಈಗ ನುಗ್ಗೆಕಾಯಿ ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ನಾನು ಹೆಚ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕಿಬಿಟ್ರೆ ಬೇಯೋದಿಲ್ಲ ಬೇಗ, ಹಾಗೆ ಕಹಿ ಕೂಡ ಬಂದುಬಿಡುತ್ತೆ. ಹಾಗಾಗಿ ಸಿಪ್ಪೆ ತೆಗೆದು ಯೂಸ್ ಮಾಡಬೇಕಾಗುತ್ತೆ. ಇಷ್ಟಿದ್ರೆ ಸಾಕು ನೋಡಿ. ನಾನು ಅಷ್ಟೂ ನುಗ್ಗೆಕಾಯಿ ಎಲ್ಲ ಹೆಚ್ಚಿ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದು ಒಂದು ಬೌಲಲ್ಲಿ ನೀರು ಹಾಕಿ ಅದರಲ್ಲಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ನುಗ್ಗೆಕಾಯಿ ತಿನೋದ್ರಿಂದ ಕ್ಯಾಲ್ಶಿಯಂ ಅಂದರೆ ಕಬ್ಬಿಣದ ಅಂಶ ತುಂಬ ಹೆಚ್ಚು ಇರುತ್ತೆ, ಹೇರಳವಾಗಿ ನಮಗೆ ಸಿಗುತ್ತೆ ಈ ಒಂದು ತರಕಾರಿನಲ್ಲಿ. ಈಗ ನೋಡಿ, ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಬಹಳ ಸುಲಭವಾಗಿ ಮಾಡ್ಬೋದು ನೋಡಿ. ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಎಲೆ ಕರ್ಬೇವಿನ ಸೊಪ್ಪು. ತಕ್ಷಣ ಮೇಲೆ ಪ್ಲೇಟ್ ಮುಚ್ತಾ ಇದ್ದೀನಿ, ಯಾಕಂದರೆ ಸಿಡಿಯುತ್ತೆ ಎಣ್ಣೆ ಎಲ್ಲ ಫುಲ್ಲು ಮೇಲೆಲ್ಲ ಸ್ಟೋವ್ ಮೇಲೆಲ್ಲ ಸಿಡಿಯುತ್ತೆ. ಹಾಗಾಗಿ ಒಂದು ಪ್ಲೇಟ್ನ ಮೇಲೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಆಗಿದೆ ನೋಡಿ. ಈಗ ಕರ್ಬೇವಿನ ಸೊಪ್ಪು ಫ್ರೈ ಆಯಿತು. ಈಗ ನಾನು ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾವು ಏನೇ ಅಡುಗೆ ಮಾಡಿದ್ರೂ ಅಷ್ಟೇ ಲೋ ಫ್ಲೇಮಲ್ಲಿ ಮಾಡಬೇಕು. ನಾವು ಉರಿ ಜಾಸ್ತಿ ಇಟ್ವಿ ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಈ ಡ್ರೈ ಪಲ್ಯಗಳು ಮಾಡುವಾಗಂತೂ ತುಂಬ ನಾವು ಲೋ ಫ್ಲೇಮಲ್ಲೇ ಮಾಡಿದಷ್ಟು ರುಚಿ ಜಾಸ್ತಿ ಆಗುತ್ತೆ ನೋಡಿ. ಹಾಗೆ ಸಣ್ಣಗೆ ಹೆಚ್ಚಿರೋ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ನುಗ್ಗೆಕಾಯಿ ತಿನೋದ್ರಿಂದ ಬಾಳೆಹಣ್ಣಿಗಿಂತ ಮೂರು ಪಟ್ಟು ಪೊಟ್ಯಾಷಿಯಂ ಅಂಶ ನಮಗೆ ಅದರಲ್ಲಿ ಸಿಗುತ್ತೆ. ಆಯಿತು ನೋಡಿ, ಈಗ ಈರುಳ್ಳಿ ಕೂಡ ಫ್ರೈ ಆಯಿತು. ಈಗ ನೆನೆಸಿಟ್ಟಿರೋ ನುಗ್ಗೆಕಾಯಿನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ನುಗ್ಗೆಕಾಯೆಲ್ಲ ಹಾಕಿ ಈಗ ಅದಕ್ಕೆ ಎರಡು ಸ್ಪೂನಷ್ಟು ಸಾಂಬಾರು ಪುಡಿ, ಬೇರೆ ಏನು ಪುಡಿನೂ ಬೇಕಾಗಲ್ಲ ಇದಕ್ಕೆ. ಎರಡು ಸ್ಪೂನಷ್ಟು ಸಾಂಬಾರು ಪುಡಿ, ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಸಾಕು. ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ನೀವು ಮನೇಲಿ ಮಾಡ್ಕೊಂಡಿರತಕ್ಕಂಥ ಕಾಳಿನ ಪುಡಿ ಇರುತ್ತಲ್ಲ, ಆ ಕಾಳಿನ ಪುಡಿ ಅಥವಾ ಸಾಂಬಾರು ಪುಡಿ ಒಂದು ಎರಡು ಸ್ಪೂನಷ್ಟು ಹಾಕಬೇಕು. ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸಣ್ಣ ಉರಿನಲ್ಲೇ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನುಗ್ಗೆಕಾಯಿ ತಿನೋದ್ರಿಂದ ಹಾಲಿಗಿಂತ ಅಧಿಕ ಅಂದರೆ ನಾಲ್ಕು ಪಟ್ಟು, ಹಾಲಿಗಿಂತ ನಾಲ್ಕು ಪಟ್ಟು ಕ್ಯಾಲ್ಶಿಯಂ ನಮಗೆ ಇದರಲ್ಲಿ ಸಿಗುತ್ತೆ. ನೋಡಿ, ವಯಸ್ಸಾಗಿರೋರಿಗೆ ಕ್ಯಾಲ್ಶಿಯಂ ಅವಶ್ಯಕತೆ ತುಂಬ ಇರುತ್ತೆ ಅಲ್ವಾ, ಅವರು ಇದನ್ನು ತೊಗೊಂಡ್ರೆ ಭಾಳ ಒಳ್ಳೆಯದು. ನೋಡಿ, ಹಾಗೆ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸಿಹಿ ಟೊಮೆಟೊ ಚಿಕ್ಕದು, ಒಂದು ಅರ್ಧ ಹುಳಿ ಟೊಮೆಟೊ ಹಾಕ್ತಾಯಿದ್ದೀನಿ. ಸಿಹಿ ಟೊಮೆಟೊ ಹಾಕಿದ್ರೇ ಇದು ತುಂಬ ಟೇಸ್ಟ್ ಬರುತ್ತೆ. ಸ್ವಲ್ಪ ಹುಳಿ ಅಂಶ ಬೇಕು ಅಂದರೆ ಒಂದು ಅರ್ಧ ಹುಳಿ ಟೊಮೆಟೊ ಹಾಕ್ಬೋದು. ಫಸ್ಟು ಸಾಂಬಾರು ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಳಿದಿದೆ ಇದಕ್ಕೆ. ಈಗ ಟೊಮೆಟೊ ಹಾಕಿ ತಿರುಗಿಸ್ತಾ ಇದ್ದೀನಿ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣ ಉರಿನಲ್ಲೇ ಒನ್ ಟೂ ಮಿನಿಟ್ಸ್ ಬಿಡೋಣ. ಆ ಟೊಮೆಟೊನಲ್ಲಿ ನೀರಿನ ಅಂಶ ಏನಿರುತ್ತೆ ಅದರಲ್ಲೇ ಚೆನ್ನಾಗಿ ಅದು ಮೆತ್ತಗಾಗುತ್ತೆ ನುಗ್ಗೆಕಾಯಿ. ನೋಡಿ, ಇದು ಅರ್ಧ ಆಗಿದೆ ಆಗಲೇ ಆಲ್ರೆಡಿ. ಇನ್ನೊಂದು ಸತಿ ತಳ ಹತ್ತಬಾರ್ದು ಅಂತ ಇನ್ನೊಂದು ಸತಿ ತಿರುಗಿಸ್ತಾ ಇದ್ದೀನಿ. ಸಣ್ಣ ಉರಿಲಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಕೂಡ ಆಗುತ್ತೆ. ಹಾಗೂ ಈ ಥರ ನಾವು ನುಗ್ಗೆಕಾಯಿ ತಿನೋದ್ರಿಂದ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚು ಇರೋ ಚಾನ್ಸಸ್ ಕೂಡ ಇದೆ. ನೋಡಿ, ನಮಗೆ ನೀರು ಹಾಕಬೇಡಿ ಅಂತ ಹೇಳಿದೆ ನಾನು. ಈಗ ಏನು ಮಾಡಬೇಕು ಅಂದರೆ, ನಾನು ಒಂದು ಎರಡು ಸ್ಪೂನಷ್ಟು ನೀರು ಹಾಕಿದ್ದೀನಿ. ಬೇಕಂದರೆ ನೀವು ಇದು ಎಣ್ಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಸ್ವಲ್ಪ ಉಪಯೋಗಿಸ್ತಾ ಇರೋದ್ರಿಂದ ಎರಡೇ ಸ್ಪೂನಷ್ಟು ನೀರು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತಳ ಹಿಡಿಬಾರ್ದಲ್ವ, ಅದಕ್ಕೋಸ್ಕರ ಒಂದು ಟೂ ಸ್ಪೂನ್ ಅಷ್ಟೇ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ರೆಡಿ ಆಯಿತು. ನುಗ್ಗೆಕಾಯಿ ಎಲ್ಲ ಬೆಂದಿದೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡು, ಹೆಚ್ಚು ಇದರಲ್ಲಿ ಈ ನುಗ್ಗೆಕಾಯಿ ತಿನೋದ್ರಿಂದ ಹೆಚ್ಚು ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಕೂಡ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನೋಡಿ, ಇದು ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಐದೇ ನಿಮಿಷದಲ್ಲಿ ಆಗೋಯ್ತಲ್ವ. ಬ್ಯಾಚುಲರ್ಸ್ ಕೂಡ, ಯಾರ್ಯಾರು ಬ್ಯಾಚುಲರ್ಸ್ ಇದ್ದೀರಾ ಅವರು ಕೂಡ ಈ ಥರ ಮಾಡಿಕೊಂಡು ತಿನ್ಬೋದು. ಮಸಾಲೆ ರುಬ್ಬೋದು ಏನೂ ಇರೋದಿಲ್ಲ. ನೋಡಿ, ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಸಿಗೆನಲ್ಲಿ ನಾವು ಈ ಥರ ಮಾಡ್ಕೊಂಡು ತಿಂದರೆ ನಮಗೆ ಹೆವಿ ಅನಿಸೋದಿಲ್ಲ, ಫುಡ್ಡು ಲೈಟಾಗಿರುತ್ತೆ. ಇದು ಅನ್ನ ಸಾಂಬಾರಿಗೆ ಹಾಗೂ ಚಪಾತಿಗೆ ಹಾಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಸರನ್ನ ತಿಂದರೂ ಕೂಡ ನೀವು ಬ್ಯಾಚುಲರ್ಸ್ ಮಾಡ್ಕೊಳ್ಬೋದು, ತುಂಬ ಈಸಿ ಇದು. ಮೊಸರನ್ನಕ್ಕೂ ಕೂಡ ನೀವು ನೆಂಚ್ಕೊಂಡು ತಿನ್ಬೋದು. ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ ಫ್ರೈ ಈ ರೀತಿ ಮಾಡ್ಕೊಳ್ಳಿ.
ಆರೋಗ್ಯನ ಕಾಪಾಡ್ಕೊಳ್ಳಿ. Thank you friends, thank you for watching. ಹೇಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank.